ಸರ್, ಈ ಎಕ್ಸಾಮ್ ಹೇಳ್ಬೇಕಂದ್ರೆ ಟೋಟಲಿ ಶಾಕ್.
ನಾನು ನೋಡಿದಂತಹ ಮತ್ತು ನನ್ನ ಅನುಭವಗಳಲ್ಲಿ ಇದಂತಹ ತಲೆನೋವಿನ ಕ್ವಶನ್ ಪೇಪರ್ ನಾನು ಎಲ್ಲೂ ನೋಡಿರಲಿಲ್ಲ.
ಯಾಕೆ ನಾವು ವಿದ್ಯಾರ್ಥಿಗಳಲ್ವಾ, ನಾವೇನು ಭವಿಷ್ಯದಲ್ಲಿ ಬರಬಾರ್ದ ಮುಂದೆ?
ಹೆಚ್ಚೆಚ್ಚು ಟ್ರಾನ್ಸ್ಲೇಟ್ ಒಂದು 25ರಿಂದ 30 ಕ್ವಶನ್ ನಿಯರ್ಲಿ ಅದರ ಟ್ರಾನ್ಸ್ಲೇಟೇ ಸರಿ ಇಲ್ಲ.
ಹುಡುಗರಿಗೆ ಏನಂದ್ರೆ ಫ್ರಸ್ಟ್ರೇಷನ್ ಆಗ್ಬಿಡ್ತಾರೆ, ಏ ಇದು ಸವಾಸನೆ ಬೇಡಪ್ಪ, ಎಕ್ಸಾಮ್ ಸವಾಸನೆ ಬೇಡ.
ಒಳ್ಳೆ ಒಳ್ಳೆ ಕ್ವಾಲಿಟಿ ಆಫ್ ಎಕ್ಸಾಮ್ ಕೊಡಲಿ. ನಾವು ಅದಕ್ಕೋಸ್ಕರ 4 ವರ್ಷ ಕೂತ್ಕೊಂಡಿದ್ದೀವಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗಬೇಕು?
ಕೆಲವರು ಪ್ರೆಷರ್ ಬಂದಿರೋರು ಹುಡುಗರು ಫಸ್ಟ್ ಪೇಪರ್ ಆದ್ಮೇಲೆ ಕಾಲ್ ಮಾಡಿ ಹೇಳ್ತಿದ್ದಾರೆ, ಅಣ್ಣ ನಾನು ಎಕ್ಸಾಮ್ ಕಾಂಪಿಟೇಟಿವ್ ಎಕ್ಸಾಮ್ ಬೇಡ ನನಗೆ, ಯಾವ್ದಾದ್ರು ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೀನಿ.
ಎಕ್ಸಾಮ್ ಬರೀತಿರೋದು ಕನ್ನಡದಲ್ಲ, ಕರ್ನಾಟಕದಲ್ಲ ಅಥವಾ ಬೇರೆ ರಾಜ್ಯದಲ್ಲ.
ಕೆಲವೊಂದು ಅಭ್ಯರ್ಥಿಗಳು ಸ್ವಿಗ್ಗಿ, ಝೊಮ್ಯಾಟೊ ಇವೆಲ್ಲ ನೈಟ್ ಎಲ್ಲ ಮಾಡಿಕೊಂಡು, ರ್ಯಾಪಿಡೋ ಇವಂತೆಲ್ಲ ಕೆಲಸ ಮಾಡಿಕೊಂಡು ಓದ್ತಿದ್ದಾರೆ. ಇವ್ರ ಮನಸ್ಥಿತಿ ಏನಾಗಬೇಕು?
ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗಳಿಗೆ ನಮಗೆ ಬೇಡ, ನೀವು ಕನ್ನಡ ಮೀಡಿಯಮ್ನವ್ರು ಬೇಡ, we prepare only English medium, ಆ ಟೈಪ್ ಮಾಡೋಂಗಿತ್ತು ಪೇಪರ್.
ಮೂಲ ಗ್ರಾಮೀಣ ಮಾಧ್ಯಮದಿಂದ ಬಂದವರು ನಾವೆಲ್ಲಾನು ಗ್ರಾಮೀಣ ಮಾಧ್ಯಮದಿಂದನೇ ಕಲ್ಕೊಂಡ್ಬಂದ್ಬಿಟ್ಟು ನಾವೆಲ್ಲ ಕನ್ನಡದಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಇಂಗ್ಲೀಷಲ್ಲಿ ಓದ್ಕೊಳ್ಳಿ ಅಂದರೆ ಹೆಂಗಾಗುತ್ತೆ?
ಆತ್ಮೀಯ ವೀಕ್ಷಕರೇ, ಇವತ್ತು ನಾವಿಲ್ಲಿ ವಿಜಯನಗರದಲ್ಲಿ ಒಂದಷ್ಟು ಜನ IAS KASಗೋಸ್ಕರ ಓದ್ತಾ ಇರ್ತಕ್ಕಂಥ, ಕಳೆದ 2, 3, 4 ವರ್ಷಗಳಿಂದ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳ ಮಧ್ಯೆ ಇಲ್ಲಿದ್ದೀವಿ. ಇವರೆಲ್ಲ ಕೂಡ ಯಾರು ಅನುಕೂಲಸ್ಥರಲ್ಲ. ಹಳ್ಳಿಗಳಿಂದ, ಕರ್ನಾಟಕದ ಯಾವ್ಯಾವುದೋ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ತುಂಬ ಕಷ್ಟದ ಪರಿಸ್ಥಿತಿಗಳಲ್ಲಿದ್ದು, ಗ್ರಾಮೀಣ ಪ್ರದೇಶಗಳಿಂದ ಬಂದು ಇಲ್ಲಿ ಏನೋ ಕನಸುಗಳನ್ನು ಇಟ್ಕೊಂಡು ಓದಲಿಕ್ಕೆ ಬಂದಂಥವ್ರು. ಇಂಥವರು ಇವತ್ತು ಇಲ್ಲಿ ಒಂದು ರೀತಿ ಆಘಾತದಲ್ಲಿ ನಿಂತಿದ್ದಾರೆ, ಒಂದು ರೀತಿ ಹತಾಶೆಯಲ್ಲಿ ನಿಂತಿದ್ದಾರೆ. ಯಾಕೆ ಅಂತೇಳಿದರೆ, ಮೊನ್ನೆ 27ನೇ ತಾರೀಕು ನಡೆದಂತಹ ಗೆಜೆಟೆಡ್ ಪ್ರೊಬೇಷನರಿ ಪರೀಕ್ಷೆ ಏನಿತ್ತು, KAS ಪರೀಕ್ಷೆ, ಅಲ್ಲಿ ಅವರು ಅನುಭವಿಸಿದಂತಹ ಅನುಭವ, ಆ ಅನುಭವ ಏನು ಮತ್ತು ಯಾವ ರೀತಿ ಆಘಾತ ಅನುಭವಿಸಿದರು ಅನ್ನೋದನ್ನು ನಾವಿಲ್ಲಿ ಅವ್ರ ಮೂಲಕನೇ ನಿಮಗೆ ಹೇಳೋದಕ್ಕೆ ಬಂದಿದ್ದೀವಿ. ಬನ್ನಿ ಕೇಳೋಣ.
ಸರ್, 27ನೇ ತಾರೀಕು ನಡೆದಿರ್ತಕ್ಕಂತಹ ಪರೀಕ್ಷೆ ಇದು ನಮ್ಮನ್ನು ಪರೀಕ್ಷೆ ಮಾಡಲಿಕ್ಕಿರಲಿಲ್ಲ ಮೊದಲನೇದಾಗಿ. ಎರಡನೇದಾಗಿ, ಪರೀಕ್ಷೆ ಅನ್ನಕ್ಕಂಥದ್ದು ಯಾವ ಥರ ನಡೆಸ್ಬೇಕು ಅನ್ನೋದು ಪ್ರಾಧಿಕಾರ ನಿಜವಾಗ್ಲೂ ಅದಕ್ಕೆ ಗೊತ್ತಿಲ್ಲ. ನಾವೇನೋ ಒಂದು ಆಫೀಸರ್ ಆಗಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಹೋಗಿದ್ವಿ, ಆದರೆ ಅಲ್ಲಿ ಹೋದಾಗ ನಮಗೆ ನಿರಾಶೆ ಭಾವ ಆಯಿತು. ಯಾಕಂದರೆ ಅಲ್ಲಿ ನಾವು ಮೊದಲಿಗೆ ಪ್ರಶ್ನೆ ಪತ್ರಿಕೆ ಸಾಮಾನ್ಯವಾಗಿ ಓಪನ್ ಮಾಡಿದಾಗ ಕಠಿಣವಾಗಿದ್ದು ಇರುತ್ತೆ, ಈಸಿ ಇರುತ್ತೆ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಆದರೆ ಆ ಕಠಿಣತೆಗಿಂತ ಆ ಒಂದು ಪ್ರಶ್ನೆನ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಭಾಷೆಗಳಿದಾವಲ್ಲ, ಆ ಇಂಗ್ಲೀಷ್ ಲ್ಯಾಂಗ್ವೇಜು ಕೇವಲ ಇಂಗ್ಲೀಷ್ ಓದೋರಿಗೆ ಗೊತ್ತಾಗುತ್ತೆ, ಅವ್ರು ಕನ್ನಡ ಓದಲ್ಲ. ಅಡ್ವಾಂಟೇಜ್ ಹೆಂಗಿದೆ ಅಂದರೆ, ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಗೆ ಇಂಗ್ಲೀಷ್ ಅನ್ನೋದು ಸಂಪೂರ್ಣ ಇರುತ್ತೆ. ಆದರೆ ನಮ್ಮಂಥ ಹಳ್ಳಿಯಿಂದ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಜನರಿಗೆ, ವಿದ್ಯಾರ್ಥಿಗಳಿಗೆ ಕನ್ನಡ ನಮಗೆ ಸಂಪೂರ್ಣವಾಗಿ ಬರುತ್ತೆ. ಆದರೆ ಇಂಗ್ಲೀಷನ್ನು ಅರ್ಥ ಮಾಡ್ಕೊಳ್ಳೋಷ್ಟು ನಮಗಿನ್ನೂ ಆ ಒಂದು ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ, ಯಾಕಂದರೆ ನಾವು ಹಳ್ಳಿಯಿಂದ ಬಂದಿರೋದ್ರಿಂದ. ಆದರೆ ಆ ಕನ್ನಡ ಟ್ರಾನ್ಸ್ಲೇಷನ್ ಮಾಡಿದ್ರಲ್ಲ, ಈಗ ಬಹುಶಃ ಯಾರು ಟ್ರಾನ್ಸ್ಲೇಷನ್ ಮಾಡಿದಾರೋ ಅವರಿಗೆ ಹೇಳಬೇಕು, ನೀವು ಒಂದು ಟೈಮ್ ಓದಿ, ನೀವು ಆನ್ಸರ್ ಮಾಡಬೇಡಿ, ಆ ಪ್ರಶ್ನೆ ಓದಿ ದಯವಿಟ್ಟು ಅದಕ್ಕೆ ಅರ್ಥ ಮಾಡ್ಕೊಳ್ಳೋಷ್ಟು ನಿಮಗೆ ಆ ಒಂದು ಶಕ್ತಿ ಇದೆಯಾ ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ನೇಮರಾಜ್ ನಾಯ್ಕ್ ಅಂತ. ನಂದು ರಾಯಚೂರು ಜಿಲ್ಲೆ. ನಾನು ಇವಾಗ ಇಲ್ಲೇ ಬೆಂಗಳೂರಲ್ಲೇ ಇದೇ KPSC ಎಕ್ಸಾಮ್ಸ್ಗಾಗಿಯೇ ಪ್ರಿಪೇರ್ ಮಾಡೋಕ್ಕೆ ಬಂದಿರೋದು. ನಾನು ನೋಡಿದಂತಹ ಮತ್ತು ನನ್ನ ಅನುಭವಗಳಲ್ಲಿ ಇದಂತಹ ತಲೆನೋವಿನ ಕ್ವಶನ್ ಪೇಪರ್ ನಾನು ಎಲ್ಲೂ ನೋಡಿರಲಿಲ್ಲ. ಇದನ್ನು ಯಾಕೆ ತಲೆನೋವಿನ ಅಂತಿದ್ದೀನಿ ಅಂದರೆ, ಕ್ವಶನ್ ಲೆವೆಲ್ ಡಿಫಿಕಲ್ಟಿ ಲೆವೆಲ್ನ ನೋಡಿದ್ದೀವಿ. ಕ್ವಶನ್ ಪೇಪರ್ ಸೆಟ್ ಮಾಡೋದ್ರಲ್ಲಿ ಕೆಲವು ಈಸಿ ಕ್ವಶನ್ ಇರುತ್ತೆ, ಟಫ್ ಕ್ವಶನ್ ಇರುತ್ತೆ, ಡೆಪ್ತ್ ಇರುತ್ತೆ, ಜಾಸ್ತಿ ಇನ್ ಡೆಪ್ತ್ ಇರುತ್ತೆ. ಇದೆಲ್ಲ ಒಬ್ಬ ವಿದ್ಯಾರ್ಥಿಯಾಗಿ ಇದನ್ನೆಲ್ಲ ನಾವು ಸಹಜವಾಗಿ ಸ್ವೀಕರಿಸ್ತೀವಿ. ಆದರೆ ಈ ಸರಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಇವ್ರನ್ನ ಯಾರನ್ನೋ ಒಂದು ಸಮುದಾಯ, ಒಂದು ಸ್ವಲ್ಪ ಜನಕ್ಕೆ ಮೆಚ್ಚಿಸ್ಲಿಕ್ಕೇನೋ ಅಥವಾ ಕೇವಲ ಇಂಗ್ಲೀಷ್ ಮಾಧ್ಯಮವನ್ನೇ ತಾವು ಅಧ್ಯಯನ ಮಾಡಿರ್ತಾರಲ್ಲ ಅವ್ರನ್ನ ಮೆಚ್ಚಿಸ್ಲಿಕ್ಕೆ ಮಾಡಿದಂಥ ಕ್ವಶನ್ ಪೇಪರ್ ಆಗಿದೆ. ಯಾವ ಥರ ಅಂತಂದರೆ, ಈಗ ಹೆಚ್ಚೆಚ್ಚು ಟ್ರಾನ್ಸ್ಲೇಟ್ ಒಂದು 25ರಿಂದ 30 ಕ್ವಶನ್ ನಿಯರ್ಲಿ ಅದರ ಟ್ರಾನ್ಸ್ಲೇಟೇ ಸರಿ ಇಲ್ಲ ಒಂದು. ಸೆಕೆಂಡ್ ಒಂದು, ನೀವು ಈ KPSC ಅವರು ಸಮಜಾಯಿಸಿ ಕೊಡ್ತಿದ್ದಾರೆ ಏನಂತ ಅಂದರೆ, ಈಗ ನೀವು ಇಂಗ್ಲೀಷನ್ನೇ ನೀವು ಪ್ರಾಮುಖ್ಯತೆ ಕೊಡಿ, ಇಂಗ್ಲೀಷಲ್ಲೇ ಓದ್ಕೊಂಡ್ರೆ ಆಯಿತು ಅಂತ. ನಾನು KPSC ಅವರಿಗೆ ಈ ಮೂಲಕ ಒಂದೇ ಒಂದು ಕ್ವಶನ್ ಕೇಳ್ತೀನಿ, ನೀವು ಆನ್ಸರ್ ಮಾಡೋದು ಬೇಕಾಗಿಲ್ಲ, ಅರ್ಥೈಸ್ಕೊಳ್ರಿ ಸಾಕು. ಒಂದು, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ವಿಭಾಗನ ಒಂದೇ ವಿಭಾಗ ಅಲ್ಲ, ಕನ್ನಡ ಒಂದೇ ವಿಭಾಗ ಅಲ್ಲ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ವಿಭಾಗನ ಎರಡು ಗಂಟೆ ಅವಧಿಯಲ್ಲಿ, ನಮ್ಮ ಎಕ್ಸಾಮ್ ಕೊಡೋದೇ 2 ಗಂಟೆ ಅವಧಿ, ಆ 2 ಗಂಟೆ ಅವಧಿನ 71 ಪೇಜು ಓದಿ ಮುಗಿಸ್ಬಿಡ್ಲಿ ಸಾಕು. ನಾ ಆನ್ಸರ್ ಮಾಡೋದು, ಅದನ್ನು OMR ಅಲ್ಲಿ ಅದನ್ನು ಮಾರ್ಕ್ ಮಾಡೋದು, ಅದನ್ನು ಕ್ವಶನ್ ತೊಗೊಂಡು ಅವರು ಸ್ಕೋರ್ ಮಾಡೋದು ಅದು ಸೆಕೆಂಡ್ರಿ, ಆಮೇಲೆ ಮಾಡಲಿ ಅವರು. ಸೆಕೆಂಡು, ಇದೇ ನನ್ನ ಫಸ್ಟ್ ಟೈಮ್ ಸರ್, ಅದು 71 72 ಪೇಜು, 71 72 ಪೇಜು ನಾರ್ಮಲ್ ಓದುವಂಥ ವಿದ್ಯಾರ್ಥಿಗೆ ಅರ್ಥೈಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಒಂದು. ಮತ್ತು ಇನ್ನೊಂದೇನು ಸರ್, ಈಗ ಅತಿ ಹೆಚ್ಚು ಗ್ರಾಮೆಟಿಕಲ್ ಅಂತೂ ಮಿಸ್ಟೇಕ್ ಆಗಿದೆ, ಅದು ಎಲ್ರಿಗೆ ಕಣ್ಮುಂದೆ ಕಾಣ್ತಿದೆ. ಮತ್ತು ಅವೈಜ್ಞಾನಿಕವಾಗಿ ಕ್ವಶನ್ ಪೇಪರ್ ಸೆಟ್ ಮಾಡಿದ್ದಾರೆ. ಈಗ ನಾವು ಸಿಲೆಬಸ್ ಕಾಪಿನ ಅದು KPSCಗೆ ಅಂತಂದರೆ ಪರ್ಟಿಕ್ಯುಲರ್ ಸಿಲೆಬಸ್ ಕಾಪಿ ಇದೆ, ಪರ್ಟಿಕ್ಯುಲರ್ ಅದು ಬೇರೆ ಬೇರೆ ಎಕ್ಸಾಮ್ಸ್ಗೆ ನಾವೆಲ್ಲ ಹಿಂದಿನ ಕ್ವಶನ್ ಪೇಪರ್ನ ರೆಫರ್ ಮಾಡ್ತೀವಿ ಆಲ್ಮೋಸ್ಟು. ಅದಕ್ಕೆ ಸಿಲೆಬಸ್ ಅಂತ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ KPSC ಬಂದಾಗ, KAS ಬಂದಾಗ ನಾವು ಸಿಲೆಬಸ್ ಕಾಪಿನ ಜಾಸ್ತಿ ಅವಲಂಬನೆ ಆಗಿಬಿಡ್ತೀವಿ. ಇದಕ್ಕೆ ಹಿಂದಿನ ಕ್ವಶನ್ ಪೇಪರ್ಗಿಂತ ಪ್ರಸ್ತುತ ಸಿಲೆಬಸ್ ಕಾಪಿನ ಇಟ್ಕೊಂಡು ಸ್ಟಡಿ ಮಾಡ್ತಿರ್ತೀವಿ. ಆದರೆ ಆ ಸಿಲೆಬಸ್ ಕಾಪಿ KPSCನೇ ರೆಡಿ ಮಾಡಿದಂತಹ ಸಿಲೆಬಸ್ ಕಾಪಿ ಅದು. ಇವಾಗ ಆ KPSC through ಒಂದು ಯಾವುದೇ ಒಂದು ಆ ರೂಲನ್ನು ಫಾಲೋ ಮಾಡಿಲ್ಲ. ಎಕ್ಸಾಂಪಲ್ ಅಂದರೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಬಗ್ಗೆ 40 ಕ್ವಶನ್ ಇರಬೇಕು ಫಸ್ಟ್ ಪೇಪರಲ್ಲಿ, ಅದು ಯಾವುದೇ ಅದರಲ್ಲಿ ಕಾಣಲಿಲ್ಲ ನನಗೆ. ಇತಿಹಾಸ ಮತ್ತು ಜಿಯೋಗ್ರಫಿ ಇರಬೇಕು ಹೆಚ್ಚಿನ ಕಾಣ್ತು, ಹಾಗಂತ ಇರಬಾರ್ದು ಅಂತ ಏನಿಲ್ಲ ನನ್ನ ಕ್ವಶನ್. ಬಟ್ ಅವ್ರದ್ದೇ ಆದಂತಹ ಒಂದು ಪ್ಯಾಟರ್ನ್ ಇತ್ತಲ್ಲ, ಅದನ್ನು ಯಾಕೆ ಫಾಲೋ ಮಾಡಲಿಲ್ಲ? ಅವರೇ ಬಿಟ್ಟಂಥ ಪ್ಯಾಟರ್ನ್ ಅದು, ಅವರೇ ಫಾಲೋ ಮಾಡಲಿಲ್ಲ ಅಂದರೆ ಹೇಗೆ ಅಂತ. ಇನ್ನೊಂದು ನಾನೊಬ್ಬ ಕನ್ನಡಿಗ, ಕರ್ನಾಟಕದವನಾಗಿ ನಾನು ಒಂದು ಕ್ವಶನ್ ಕೇಳ್ತೀನಿ. ನಾವು ಎಕ್ಸಾಮ್ ಬರೀತಿರೋದು ಕನ್ನಡದಲ್ಲ, ಕರ್ನಾಟಕದಲ್ಲ ಅಥವಾ ಬೇರೆ ರಾಜ್ಯದಲ್ಲ? ನಮ್ಗೆ ಯಾಕೆ ಈ ಥರ ಅನ್ಯಾಯ ಆಗ್ತಿದೆ ಅದೊಂದು ಗೊತ್ತಾಗ್ತಿಲ್ಲ. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲೇ ಓದಿರೋದ್ರಿಂದ ನಮಗೆ ಇಲ್ಲಿನ ನಮ್ಮ ಆದಷ್ಟು ಎಲ್ಲ ಸೋರ್ಸ್ ಎಲ್ಲ ನಮ್ಮ ಕನ್ನಡದಲ್ಲೇ ಇರೋದು. ನಾವು ಹೇಗೆ ಅದನ್ನು ಭಾಷಾಂತರ ಮಾಡಿ ನಾವು ಇಂಗ್ಲೀಷಲ್ಲಿ ಹೇಗೆ ಓದ್ಕೊಳ್ಳೋಕ್ಕಾಗತ್ತೆ? ಅಥವಾ ನಾವು ಇಂಗ್ಲೀಷ್ ಸೋರ್ಸ್ನ ಅಷ್ಟು ಡೆಪ್ತಾಗಿ ಓದ್ಕೊಳ್ಳೋ ಹಾಗಿದ್ದಿದ್ರೆ ನೀವು ಈ ಕನ್ನಡದ ಲ್ಯಾಂಗ್ವೇಜ್ ಬಿಟ್ಟು ಇಂಗ್ಲೀಷಲ್ಲೇ ಕ್ವಶನ್ ಪೇಪರ್ನೇ ರೆಡಿ ಮಾಡ್ಬೋದಾಗಿತ್ತಲ್ಲ. ಕೇವಲ ಇಂಗ್ಲೀಷೇ ಕ್ವಶನ್ ಪೇಪರ್ ರೆಡಿ ಮಾಡ್ಬೋದಾಗಿತ್ತು. ಕನ್ನಡ ಯಾಕೆ ಕೊಟ್ಟಕ್ಕೆ ಹೋದ್ರಿ? ಕರ್ನಾಟಕದಲ್ಲೇ ಎಕ್ಸಾಮ್ ನಡೆಸಿ ಕನ್ನಡಿಗರನ್ನೇ ಆಯ್ಕೆ ಮಾಡುವಾಗ ಇಲ್ಲಿ ಆಂಗ್ಲ ಭಾಷೆಗೆ ಅಥವಾ ಇಂಗ್ಲೀಷ್ಗೆ ಹೆಚ್ಚಿನ ಆದ್ಯತೆ ಕೊಡೋದಕ್ಕಿಂತ ಫಸ್ಟ್ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ಆಮೇಲೆ ಅದರ ಅನುವಾದನ ಇಂಗ್ಲೀಷಲ್ಲಿ ಮಾಡಿ, ಇಂಗ್ಲೀಷನ್ನು ಅರ್ಥ ಆಗಲಿಲ್ಲ ಅಂದರೆ ಕನ್ನಡದಲ್ಲಿ ಓದಿ ಅನ್ನೋದಕ್ಕೆ ಒಂದು ಅರ್ಥ ಇದೆ. ಇದು ಎಂಥ ಉಲ್ಟಾಗಿದೆ ಅಂದರೆ, ಇಂಗ್ಲೀಷನ್ನು ಕನ್ನಡ ಓದಿ ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷ್ ಅಂತೆ. ಎಲ್ಲಿಂದ ಎಲ್ಲಿ ಇದು ಸಮಂಜಸನೇ ಅಂತ ಅನ್ನಿಸ್ತಿಲ್ಲ ನನಗೆ ಈ KPSC ಅವ್ರದ್ದು ಮೆಂಟಾಲಿಟಿ.
ನಮಸ್ತೆ ಸರ್, ನನ್ನ ಹೆಸರು ಪ್ರವೀಣ್ ಕುಮಾರ್ ಬಿ ಅಂತ. ನಾವು ಕಂಪ್ಲೀಟ್ ಏನೋ ರೂರಲ್ ಏರಿಯಾಸಿಂದ ಬಂದಿರ್ತೀವಿ. ಸೊ ಹೆಂಗಾಗಿದೆ ಅಂದರೆ, ನಾವು ಕನ್ನಡ ಇವಾಗ ಕನ್ನಡದಲ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅಥವಾ ಇನ್ ಕೇಸ್ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಅಂದರೆ ಇಂಗ್ಲೀಷ್ ಇನ್ನೇನು ಅಂಡರ್ಸ್ಟ್ಯಾಂಡ್ ಆಗುತ್ತೆ ನಮಗೆ? ಅದು ತುಂಬ ಅಂದರೆ ತುಂಬ ಟಫ್. ಸೊ ಹಾಗಾಗಿ ಅಂದರೆ ನಾವು ಕ್ವಶನ್ ಪೇಪರ್ ಪ್ಯಾಟರ್ನ ಕ್ವಶನ್ ಮಾಡ್ತಿಲ್ಲ. ಸೊ it's KPSCಗೆ ಬಿಟ್ಟಿದ್ದು. ಆದರೆ ನಾವು ಕಂಪ್ಲೀಟ್ ಕನ್ನಡದ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ತುಂಬ ತುಂಬ ಎರರ್ಸ್ ಇದ್ದಾವೆ. ಸೊ ನಾವು ಆ ಎರರಿಂದ ನಮ್ಮದು ನೆಗೆಟಿವ್ಸ್ ತುಂಬ ಜಾಸ್ತಿ ಹೋಗಿ ಡಿಸ್ಕ್ವಾಲಿಫೈ ಆಗೋ ಚಾನ್ಸಸ್ಸು, ಪ್ರೊಬಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಎರರ್ನ ರೆಕ್ಟಿಫೈ ಮಾಡಬೇಕು KPSC. ಇವಾಗ ಮ್ಯಾಕ್ಸಿಮಮ್ ಏನಂದರೆ ಸರ್, ಇವಾಗ ನಾವು ರೂರಲ್ ಏರಿಯಿಂದ ಬಂದಿರತಕ್ಕಂಥವ್ರು, ನಾವು UPSC ಬಿಟ್ಟು ನಾವು KPSCಗೆ ಅಂತಲೇ ಮೇನ್ ನಾವು ಫೋಕಸ್ ಮಾಡ್ತೀವಿ. ಅಂದರೆ ಯಾಕಂದರೆ ನಮಗೆ ಕನ್ನಡದಲ್ಲಿ ಈಸಿ ಆಗುತ್ತೆ, ನಾವು ಚೆನ್ನಾಗಿ ಪ್ರಿಪರೇಷನ್ ಮಾಡ್ಬೋದು, ಚೆನ್ನಾಗಿ ಎಕ್ಸಾಮ್ ಕೊಡ್ಬೋದು ಅಂತ. ಸೊ ಹಾಗಾಗಿ ನನಗೆ ಅನ್ಸಿದ ಮಟ್ಟಿಗೆ ಮೋರ್ ದೆನ್ 70% ಆಫ್ the ಪೀಪಲಿಗೆ ಇದು ಎಫೆಕ್ಟ್ ಆಗೇ ಆಗುತ್ತೆ ಸರ್.
ಒಟ್ಟು ಅಪ್ಲಿಕೇಶನ್ ಹಾಕಿರೋದು 2,10,000. ಅದರಲ್ಲಿ ಒಂದು 30-32% ಜನ ಆಬ್ಸೆಂಟ್ ಆಗಿದ್ದಾರೆ. 1,36,000 ಜನ ಪರೀಕ್ಷೆ ಬರೆದಿದ್ದಾರೆ. ಅದರಲ್ಲಿ ಏನಿಲ್ಲ ಅಂದರೂ ಒಂದು 70-80% ಜನಕ್ಕೆ ಈ ತೊಂದರೆ ಅನುಭವಿಸಿರ್ತಾರೆ. ಇಂಗ್ಲೀಷ್ ಮಾಧ್ಯಮದಿಂದ ಒಂದು 10ರಿಂದ 20% ಜನ ಅಷ್ಟೇ ಇಂಗ್ಲೀಷ್ ಮಾಧ್ಯಮನ ಅಂತ ಅಳವಡಿಸ್ಕೊಂಡು ಎಕ್ಸಾಮ್ ಬರೆಯೋರು ಅಷ್ಟಿರ್ಬೋದು ಅಷ್ಟೇ. ಅದನ್ನು ಬಿಟ್ಟು ಜಾಸ್ತಿ ಜನಕ್ಕೆ ಇದು ತೊಂದರೆನೇ ಆಗಿದೆ ಈ ಕ್ವಶನ್ ಪೇಪರ್.
ಮತ್ತೆ ಮೇಲಾಗಿ ಇವಾಗ ಆಲ್ಮೋಸ್ಟ್ 50%, 40% ಮೆಂಬರ್ಸ್ ಆಬ್ಸೆಂಟ್ ಆಗಿದ್ದಾರೆ ಅಂದರೆ ಈ ಎಕ್ಸಾಮ್ ನೇಚರ್ ಯಾವ ರೀತಿ ಇರ್ಬೋದು ಅಂದರೆ ಟಫ್ ಇದೆ ಅಂತಲೇ ಅರ್ಥ. ಅದರಲ್ಲೂ ಈ ಮೊನ್ನೆ ಎಕ್ಸಾಮ್ನ ಅವ್ರು ಏನಾದ್ರು ಇನ್ ಕೇಸ್ ಆಬ್ಸೆಂಟ್ ಆಗಿರೋರು ಅಟೆಂಡ್ ಆಗಿದ್ದಿದ್ರೆ ಅವರಿಗೆ ಕಂಪ್ಲೀಟ್ ಆಗಿ ಅವರು ಪ್ರಿಪರೇಷನ್ನೇ ಬಿಟ್ಬಿಡ್ತಾರೆ. ಸೊ ಅನ್ನೋ ರೇಂಜಿಗೆ, ಆ ಡಿಸಿಷನ್ ಮಾಡ್ಕೊಳ್ಳೋ ರೇಂಜಿಗೆ ಅಷ್ಟು ಟಫ್ನೆಸ್ ಇದೆ. ಸೊ ಇದು completely unconventional, drastic change.
Sir, ನನ್ನ ಹೆಸರು ಅಶೋಕ್ ಅಂತೇಳಿ, ನಾನು ಹೊಸಪೇಟೆಯಿಂದ ಬಂದಿರೋನು. ಕೆಲವೊಂದು ಕ್ವಶನ್ಸ್ಗಳಿದ್ವು. ಈಗ ಉದಾಹರಣೆಯಾಗಿ ಒಂದು ಆ್ಯಪ್ಟಿಟ್ಯೂಡ್ ಕ್ವಶನ್ ಇತ್ತು. ಅದರಲ್ಲಿ ಇಂಗ್ಲೀಷಲ್ಲಿ ಸಿಸ್ಟರ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಕನ್ನಡದಲ್ಲಿ ಸಹೋದರ ಅಂತ ಕೊಟ್ಟಿದ್ದಾರೆ. ಆ ಥರ ನೋಡಿದಾಗ ಅಲ್ಲಿ ಆನ್ಸರ್ಗಳೇ ಬೇರೆ ಬೇರೆ ಆಗ್ತವೆ. ಆ ಥರ ಹಲವು ಕ್ವಶನ್ಸ್ಗಳಿದ್ವು. ಸೊ ಈ ಥರ ಎಲ್ಲ ನಮಗೆ ಕನ್ಫ್ಯೂಷನ್ ಆಗಿ ತುಂಬಾ ತೊಂದರೆ ಆಗಿದೆ ಎಕ್ಸಾಮಿಂದ.
ನಮ್ಮದು ಪ್ರಿಪ್ರೇಷನ್ನು KPSCಗೆ ಅಂತಲೇ ನಾವು ಪ್ರಿಪೇರ್ ಮಾಡಿದ್ವಿ.
ಸರ್, ನಾವು ಸುಮಾರು 2-3 ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್. ಈ ಎಕ್ಸಾಮ್ ಹೇಳ್ಬೇಕಂದ್ರೆ ಟೋಟಲಿ ಶಾಕ್. ಯಾಕಂದರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಾವು ಅಬ್ಸರ್ವ್ ಮಾಡಿದರೆ ಈ ಪ್ಯಾಟರ್ನ್ ತುಂಬ ಚೇಂಜ್ ಇದೆ. UPSC pattern ಅಳವಡಿಸಿದ್ದಾರೆ, ಬಟ್ UPSCನೂ ಇಷ್ಟೊಂದು ಟೆಸ್ಟ್ ಮಾಡಲ್ಲ. ಯಾಕಂದರೆ ಆಪ್ಷನ್ಸಲ್ಲಿ ಈ ರೇಂಜಿಗೆ ಅಷ್ಟೊಂದು ಕನ್ಫ್ಯೂಸಿಂಗ್ ಆಪ್ಷನ್ ಕೊಡೋದಿಲ್ಲ. UPSC ಕೊಡ್ತಾರೆ. ಇವಾಗ 100 ಕ್ವಶನ್ ಇದೆ ಅಂದರೆ 100ರಲ್ಲಿ ಒಂದು 30-40 ಕ್ವಶನ್ ಆ ಟೈಪ್ ಕೊಡ್ಬೋದು. One statement, only one statement or two statement ಆ ಟೈಪು. ಬಟ್ ಆದರೆ ಇವರು ಕಂಪ್ಲೀಟ್ ಪೇಪರ್ನ ಹುಡುಗರಿಗೆ ಏನಂದರೆ ಫ್ರಸ್ಟ್ರೇಷನ್ ಆಗ್ಬಿಡ್ತಾರೆ. ಏ ಇದು ಸವಾಸನೆ ಬೇಡಪ್ಪ, ಎಕ್ಸಾಮ್ ಸವಾಸನೆ ಬೇಡ. ಕೆಲವರು ಪ್ರೆಷರ್ ಬಂದಿರೋರು ಹುಡುಗರು ಫಸ್ಟ್ ಪೇಪರ್ ಆದ್ಮೇಲೆ ಕಾಲ್ ಮಾಡಿ ಹೇಳ್ತಿದ್ದಾರೆ, ಅಣ್ಣ ನಾನು ಎಕ್ಸಾಮ್ ಕಾಂಪಿಟೇಟಿವ್ ಎಕ್ಸಾಮ್ ಬೇಡ ನನಗೆ, ಯಾವ್ದಾರು ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೀನಿ, ನನಗೆ ಆಗ್ತಾ ಇಲ್ಲ ಇದು ಪೇಪರ್, ಈ ಟೈಪ್ ಪೇಪರ್ ಕೊಟ್ಟರೆ ಹೆಂಗಣ್ಣ ಮಾಡೋದು, ನಾ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನೋಡಿ ಪ್ರಿಪೇರ್ ಆಗಿ ಬಂದಿರ್ತೀವಿ.
ಮೋಟಿವೇಶನ್ ಹೋಗ್ಬಿಡುತ್ತೆ.
ಹಾಂ, ಈ ಟೈಪ್ ಪೇಪರ್ ಕೊಟ್ಟರೆ ನಾನು ಊರಿಗೆ ಹೋಗಿ ಏನಾದರೂ ಒಂದು ಸಣ್ಣ ಪುಟ್ಟ ಏನಾದ್ರು ಕೆಲಸ ಮಾಡ್ಕೊಂಡು ಇದ್ದು ಬಿಡ್ತೀನಿ, ನನಗೆ ಈ ಸವಾಸನೆ ಬೇಡ ಕಾಂಪಿಟೇಟಿವ್ ಫೀಲ್ಡು. ಪ್ರೆಷರ್ಸ್ ಆ ಟೈಪ್ ಫೀಲ್ ಬಂದಿದೆ. ಸೀನಿಯರ್ಸ್ ಅಂದರೆ ಒಂದು ಎಕ್ಸಾಮ್ ಒಂದು ಎರಡು ಎರಡು ಮೂರು ಬರ್ದಿರೋರು, ಎಕ್ಸಾಮ್ ಬರ್ದಿರೋರಿಗೆ ಓಕೆ ಅನಿಸ್ತು. ಬಟ್ ಆದರೂ ಫ್ರಸ್ಟ್ರೇಷನ್ ಸರ್. ಯಾಕಂದರೆ ಆ ರೇಂಜಿಗೆ ಆಪ್ಷನ್ಸ್ ನೀವು ಕಂಡುಹಿಡಿಯೋಕ್ಕಾಗೋದಿಲ್ಲ. ನಾಲ್ಕು ನಾಲ್ಕು ಪೇಪರಲ್ಲಿ ಆ ಟೈಪ್ ಕ್ವಶನ್ ಇರಬೇಕು, ಶಾಕಿಂಗ್ ಕ್ವಶನ್ ಇರಬೇಕು. ಬಟ್ ಎಷ್ಟಿರಬೇಕು? 20-30% ಇರುತ್ತೆ. ಇವ್ರು ಕಂಪ್ಲೀಟ್ ಪೇಪರೇ ಅಷ್ಟೊಂದು ಮಾಡಿದರೆ ತುಂಬ ಕೆಲವರು ನಮ್ಮ ರೂಮಲ್ಲಿ ಸುಮಾರು 3-4 ಜನ ಆಫ್ಟರ್ನೂನ್ ಸೆಷನಲ್ಲಿ ಅಬ್ಸೆಂಟ್ ಆಗಿದ್ದರು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಕೆಲವರು ಆ ಲೆಂತಿ ಪೇಪರ್ ನೋಡಿ ಮಿನಿಮಮ್ 30-40 ಪೇಜಸ್ ಬಂದರೆ ಇದು 65 to 70 pages ಬಂದಿದೆ. ಆ 2 ಅವರ್ಸಲ್ಲಿ ಹುಡುಗರು ಕನ್ನಡದಲ್ಲಿ ಓದಿ ಅದು ಅರ್ಥ ಆಗಲಿಲ್ಲ ಅಂತ ಇಂಗ್ಲೀಷಲ್ಲಿ ಎರಡು ಓದೋಕ್ಕೂ ಆಗುತ್ತಾ? ಜಸ್ಟ್ ಕನ್ನಡದಲ್ಲೇ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ ಪೇಪರ್ನ. ಅಂಥದ್ರಲ್ಲಿ ಕನ್ನಡದಲ್ಲಿ ಓದಿ ನೀವು ಅರ್ಥ ಆಗಲಿಲ್ಲ ಅಂದರೆ ಇಂಗ್ಲೀಷಲ್ಲಿ ಓದಿ ಅಂತಂದರೆ ಎಲ್ಲಾಗುತ್ತೆ? ಇವ್ರು ಏನು 4 ಅವರ್ಸ್ ಕೊಡ್ತಿದ್ದಾರೆ ಟೈಮ್ ನಮಗೆ. 2 ಅವರ್ಸ್ ಒಂದು ಸಬ್ಜೆಕ್ಟು ಒಂದು ಲ್ಯಾಂಗ್ವೇಜಲ್ಲಿ ಓದಲಿಕ್ಕೆ 2 ಅವರ್ಸ್ ಕಡಿಮೆ ಆಗುತ್ತೆ. 2 ಅವರ್ಸಲ್ಲಿ ಓದಿ ಅದನ್ನ ಕರೆಕ್ಟ್ ಆನ್ಸರ್ ಟಿಕ್ ಮಾಡಿ OMR fill ಮಾಡೋಷ್ಟೊತ್ತಿಗೆ ಸಾಕಾಗೋಗಿರುತ್ತೆ. ಅದರಲ್ಲಿ ಇದು ತುಂಬ ಲೆಂತ್ ಪೇಪರ್ ಇದೆ. ಹಾಗಾಗಿ KPSC should rectify this problem.
Sir ನಮಸ್ತೆ, ನನ್ನ ಹೆಸರು ರಾಜಕಿಶೋರ್ ಅಂತ ಹೇಳ್ಬಿಟ್ಟು. ನಾನು <clears throat> ಈ KAS 2024 ಎಕ್ಸಾಮ್ನ ನಾನು ಬರೆದಿದ್ದೇನೆ. ನಾನು ಇದರ ಮುಂಚೆನೇ 2020ರಲ್ಲೂ ಎಕ್ಸಾಮ್ ಕೊಟ್ಟಿದ್ದೆ. ನನ್ನ ಮನಸ್ಥಿತಿ ಹೇಗಿತ್ತಂದರೆ, 2020ರಲ್ಲಿ ನಾನು ಯಾವ ಥರ ಬರೆದಿದ್ದೆ ಆ ಮನಸ್ಥಿತಿಯಲ್ಲಿ ಕ್ವಶನ್ ಪೇಪರ್ ಇವ್ರು ಬಿಡ್ಬೋದು. ಮತ್ತು ಅವ್ರದ್ದು ಸಿಲೆಬಸ್ ಅಂತಲೇ ಆಲ್ರೆಡಿ ಬಿಟ್ಟಿದ್ದಾರೆ KPSC ಅವರು. KPSC ಅವ್ರು ಬಿಟ್ಟಾಗ ನಾವು ಸಿಲೆಬಸ್ನ ಅತಿ ಹೆಚ್ಚಾಗಿ ನಾವು ರೆಫರ್ ಮಾಡ್ತೀವಿ ಸಿಲೆಬಸ್ ಪ್ರಕಾರ. ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರ್ ಯಾವ ಥರ ಇರುತ್ತೆ, ಯಾವ ಥರ ಈಸಿ ಕ್ವಶನು, ಟಫ್ ಕ್ವಶನು ಯಾವ ಥರ ಇರುತ್ತೆ ಅಂದರೆ 50-50 ಮೇಂಟೈನ್ ಮಾಡಿರ್ತಾರೆ ಅವರು. ಆದರೆ ಈ ಕ್ವಶನಲ್ಲಿ ಏನಂದರೆ 80-20% ಮೇಂಟೈನ್ ಮಾಡಿದ್ದಾರೆ. ಈಗ ಟಫೆಸ್ಟ್ ಕ್ವಶನ್ ಕೊಡಲಿ, ನಾವು ಬೇಡ ಅನ್ನಲ್ಲ, ಅವರು ಯಾವ ಥರ ಕೊಟ್ಟರು ನಾವು ಆನ್ಸರ್ ಮಾಡಬೇಕಂದ್ರೆ ಅದು ನಮ್ಮಿರುತ್ತೆ. ಆದರೆ ಒಂದು ಕ್ವಶನ್ನ ನಾವು ಏನಾದರೂ ಆಪ್ಷನ್ ಥ್ರೂ ಹೇಳಿಕೆ ಪ್ರಕಾರ ನಾವು ಓದ್ಕೊತ ಹೋದರೆ, ಒಂದು ಹೇಳಿಕೆ ಹೋದರೆ ಇನ್ನೊಂದು ಹೇಳಿಕೆ ಓದೋದ್ರಲ್ಲಿ ನಮಗೆ ಇನ್ನೊಂದು ಹೇಳಿಕೆದ ಇದನ್ನೇ ಅರ್ಥನೇ ಹೋಗ್ಬಿಡುತ್ತೆ. ಅದನ್ನು ನಾವು ಮರ್ತೇ ಬಿಟ್ಟಿರ್ತೀವಿ. ಒಂದು ಸರಿನಾದರೂ ಅದನ್ನು ರಿವಿಷನ್ ಮಾಡಲಿಲ್ವಾ ಅವರು ಅಂತ. ನಾವು ಅದಕ್ಕೋಸ್ಕರ 4 ವರ್ಷ ಕೂತ್ಕೊಂಡಿದ್ದೀವಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಏನಾಗಬೇಕು, ಹುಡುಗರು ಓದೋ ಪರಿಸ್ಥಿತಿ ಏನಾಗಬೇಕು, ಅವ್ರ ಮನಸ್ಥಿತಿ ಏನಾಗಬೇಕು, ಇದರಿಂದ ಎಷ್ಟೋ ಮನಸ್ಸು ಇವರು ಮೆಂಟಲಿ ಅಬ್ನಾರ್ಮಲ್ ಆಗಿಬಿಟ್ಟಿದ್ದಾರೆ ಹುಡುಗರು. ಈ ಥರ ಮಾಡೋ ಬದಲು ಇವರು ಸುಮ್ಮನೆ ಎಕ್ಸಾಮ್ ಇವ್ರ ಕೈಲಿ ಕಂಫರ್ಟಾಗಿ ಮಾಡೋಕ್ಕಾಗಲಿಲ್ವಾ, ಕರೆಕ್ಟಾಗಿ ಕ್ವಾಲಿಟಿ ಆಫ್ ಕ್ವಶನ್ ಪೇಪರ್ ಕೊಡೋಕ್ಕಾಗಲಿಲ್ವಾ, ನಮ್ಮ ಕೈಲಿ ಆಗಲ್ಲ, ಹರಾಜಿಗೆ ಇಡ್ತೀವಿ ನಾವು.
ಪೋಸ್ಟ್ಗಳನ್ನ ಹರಾಜಿಗಿಡ್ತೀವಿ. ಯಾರು ಸಾಮರ್ಥ್ಯ ಇದೆ ಅವ್ರು ಬಂದು ತೊಗೊಂಡೋಗಿ. ಆ ಸಾಮರ್ಥ್ಯ ಇದ್ದವರು ಇಷ್ಟು ಲಕ್ಷಕ್ಕೆ, ಇಷ್ಟು ಕೋಟಿಗೆ, ಇಷ್ಟು ಇದಕ್ಕಂತ ನಾವು ಹರಾಜಿಡ್ತೀವಿ. ಬಂದು ಕಂಠೀರವ ಸ್ಟೇಡಿಯಂ ಇದೆ, ಚಿನ್ನಸ್ವಾಮಿ ಸ್ಟೇಡಿಯಂ ಇದೆ, ಹರಾಜಿಗೆ ಇಟ್ಬಿಡ್ಲಿ ಅದನ್ನು. ಸುಮ್ಮನೆ ಎಕ್ಸಾಮ್ ಮಾಡಿ ಸುಮ್ಮನೆ ಮತ್ತೆ ಅವರು ಹೇಳ್ತಾರೆ ನೀವು ಇಂಗ್ಲೀಷ್ನ ರೆಫರ್ ಮಾಡಿ ಅಂದರೆ, ನಾವು ಮೂಲ ಗ್ರಾಮೀಣ ಮಾಧ್ಯಮದಿಂದ ಬಂದವರು, ನಾವೆಲ್ಲಾನು ಗ್ರಾಮೀಣ ಮಾಧ್ಯಮದಿಂದನೇ ಕಲ್ಕೊಂಬಂದ್ಬಿಟ್ಟು ನಾವೆಲ್ಲ ಕನ್ನಡದಲ್ಲೇ ಪ್ರಿಪೇರ್ ಮಾಡಿಬಿಟ್ಟು ಇಂಗ್ಲೀಷಲ್ಲಿ ಓದ್ಕೊಳ್ಳಿ ಅಂದರೆ ಹೆಂಗಾಗುತ್ತೆ? ಹಾಂ, ಈ ಪ್ರತಿಯೊಂದು ಟ್ರಾನ್ಸ್ಲೇಷನ್ ಮಾಡಿದ್ರು ಕೂಡ ಅದು ಪ್ಯಾಸೇಜ್ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ 8 ಮಾರ್ಕ್ಸ್, 8 ಕ್ವಶನ್ ಇರುತ್ತೆ 2 ಪ್ಯಾಸೇಜಲ್ಲಿ, 16 ಮಾರ್ಕ್ಸ್ ಆಯಿತು. ನಾವು ಒಂದು ಪ್ಯಾರಾನ ಓದಿದ್ರೆ, ಒಂದು ಲೈನ್ ಓದಿದ್ರೆ ನೆಕ್ಸ್ಟ್ ಲೈನ್ ಅದಕ್ಕೆ ಅರ್ಥ ಇಲ್ಲ ಅಂತಂದರೆ ನಾವು ಏನಕ್ಕೆ ಬರೀಬೇಕು? ನಾವು ಕನ್ನಡದಲ್ಲಿ ಏನಕ್ಕೆ ಬರೀಬೇಕು? ನಾವು ಕರ್ನಾಟಕದಲ್ಲಿ ಇದ್ದೇವೆ, ಏನು ಬೇರೆ ಸ್ಟೇಟಲ್ಲಿ ಇದ್ದೇವೆ, ಏನು ಬೇರೆ ಕಂಟ್ರಿಯಲ್ಲಿ ಇದ್ದೇವೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಇಷ್ಟೆಲ್ಲ ಎಕ್ಸಾಮ್ ಇದು ಒಂದೇ ಅಂತಲ್ಲ, ಈ KPSC ನಡೆಸೋರು ಪ್ರತಿಯೊಂದು ಎಕ್ಸಾಮ್ ಇದೇ ಥರ ಮಾಡ್ತಾರೆ, ಟ್ರಾನ್ಸ್ಲೇಷನ್ ತಪ್ಪು ಮಾಡ್ತಾರೆ. ಅಂದರೆ ನಾವು ಕನ್ನಡ ಮಾಧ್ಯಮದಲ್ಲಿ ಎಲ್ಲಿ ಹೋಗೋಣ, ಎಲ್ಲಿ ಹೋಗಿ ಸಾಯೋಣ? ಏನು ಇವ್ರ ಹೆಸರು ಇಟ್ಕೊಂಡೆ ಸಾಯೋಣ? ಇವರು IAS ಅಧಿಕಾರಿಗಿರ್ತಾರೆ, ಇವ್ರ ಕೈ ಆಗಲಿಲ್ಲ ಅಂದರೆ ಕನ್ನಡದ ಮಾಧ್ಯಮದ ಕನ್ನಡ ಟ್ರಾನ್ಸ್ಲೇಷನ್ ಬೇಜಾನ್ ಜನ ಇರ್ತಾರಲ್ಲ, ಕರ್ನಾಟಕದಲ್ಲಿ ಬೆಳೆದಿರೋರು ಇದ್ದಾರಲ್ಲ, ಅವ್ರ ಕಡೆಯಿಂದ ಇವರು ಕನ್ನಡನ ಇದು ಮಾಡ್ಕೊಳ್ಳಿ, ಟ್ರಾನ್ಸ್ಲೇಷನ್ ಕರೆಕ್ಟಾಗಿ ಮಾಡ್ಕೊಳ್ಳಿ, ಫಸ್ಟ್ ಕನ್ನಡಕ್ಕೆ ಆದ್ಯತೆ ಕೊಡಲಿ. ಅದು ಬಿಟ್ಬಿಟ್ಟು ನಾವು ಇಂಗ್ಲೀಷಲ್ಲಿ ಕೊಡ್ತೀವಿ, ಇಂಗ್ಲೀಷೇ ಫೈನಲ್ಲು ಅಂತ ಹೇಳ್ಬಿಟ್ಟು ಫಸ್ಟಿಗೆ ಕೊಟ್ಬಿಡ್ತಾರೆ. ಅದ್ರ ಬದಲು ನಾವು ಕನ್ನಡದಲ್ಲಿ ಕೊಟ್ಟಿರ್ತೀವಿ, ಕನ್ನಡನೇ ನಮ್ಮ ಫೈನಲ್ ಅಂತ ಕೊಡಲಿ. ನಾವು ಕರ್ನಾಟಕದಲ್ಲಿ ಇದ್ದೇವೆ, ನಾವು ಇಲ್ಲಿ ಬರಿತಾ ಇದ್ದೀವಿ, ನಾವು ಇಲ್ಲಿ 4-5 ವರ್ಷದಿಂದ ಕೂತ್ಕೊಂಡು ನಾವು ಎಕ್ಸಾಮ್ನ ಕೊಡ್ತಾ ಇದ್ದೀವಿ, ನಮ್ಮ ಮನಸ್ಥಿತಿ ಏನಾಗಬೇಕು ಇಲ್ಲಿ ಸರ್? ಈ ಲೈಕ್ ನಾನು ಹೇಳ್ತಿರೋದು, ಯಾವ ಶ್ರೀಮಂತ ಮಕ್ಕಳು ಬಂದು ಇಲ್ಲಿ ಎಕ್ಸಾಮ್ನ ಕೊಡಲ್ಲ. ಫಸ್ಟ್ ಆಫ್ ಆಲು ಎಲ್ಲ ಆರ್ಥಿಕವಾಗಿ ಯಾರು ನೊಂದಿರ್ತಾರೋ ಅವರಿಗೆ, ಅವ್ರು ಬರೀತಾರಂದರೆ ಅವ್ರಿಗೆ ಸಮಾಜ ಸುಧಾರಣೆ ಮಾಡ್ಬೇಕನ್ನೋ ಆಸಕ್ತಿನೂ ಇರುತ್ತೆ, ಮನಃಶಕ್ತಿನೂ ಇರುತ್ತೆ, ಎಲ್ಲನೂ ಇರುತ್ತೆ. ಅಂಥವ್ರಿಗೆ ಏನದು ಪ್ರಯೋಗ ಆಗುವಂಥ ಇದು ಉಪಯೋಗ ಆಗುವಂಥ ಎಕ್ಸಾಮ್ ಕೊಡಲಿ. ಅದು ಬಿಟ್ಬಿಟ್ಟು ನಾವು ಇಂಗ್ಲೀಷಿಗೆ ಆದ್ಯತೆ ಕೊಡ್ತೀವಿ, ಇಂಗ್ಲೀಷನ್ನೇ ನಾವು ರೆಫರ್ ಮಾಡಿರಿ, ಅದನ್ನೇ ಫಸ್ಟ್ ನಾವು ಇದು ಮಾಡ್ತೀವಿ ಅಂದರೆ ನಾವು ಕನ್ನಡದಲ್ಲಿ ಏನು ಮಾಡೋಣ? ಸಾಧ್ಯವಾದಂದರೆ ಇದನ್ನು ರೀ ಎಕ್ಸಾಮ್ ಮಾಡಿ. ಸಾಧ್ಯ ಅಲ್ಲ, ಇದನ್ನು ರೀ ಎಕ್ಸಾಮ್ ಮಾಡಲೇಬೇಕು. ಬಡ ವಿದ್ಯಾರ್ಥಿಗಳು ನಾವು ಗ್ರಾಮೀಣ ಪ್ರದೇಶದಿಂದ ಬಂದಿದ್ದೀವಿ, ನಿಮಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ನಾವು, ಆಯಿತಾ? ನಮಗೆ ಅನುಕೂಲ ಮಾಡಿಕೊಡಿ. ನಾವು ಇವಾಗಿಂದಲ್ಲ, ನಾವು 4-5 ವರ್ಷದಿಂದ ಕೂತ್ಕೊಂಡು ಓದ್ತಾ ಇದ್ದೀವಿ. ನಾವು ಬೇರೆ ಬೇರೆ ಕೆಲಸ ರಾತ್ರಿ ಎಲ್ಲ ಕೆಲಸ ಮಾಡಿಬಿಟ್ಟು ಬೆಳಗ್ಗೆ ಓದ್ತೀವಿ, ಇಲ್ಲ ವೀಕೆಂಡಲ್ಲಿ ಕೆಲಸ ಮಾಡ್ಕೊಂಡು ಬೆಳಗ್ಗೆ ಓದ್ತೀವಿ ನಾವು. ನಮ್ಮನ್ನು ವಂಚಿತರಾಗಿ ಮಾಡಬೇಡಿ. ಬೇರೆ ಏನಾರು ಆ್ಯಕ್ಟಿವಿಟೀಸ್ ಹೋದ ಥರ ಏನು ಆ ಥರ ಮಾಡ್ಲಾರ್ದಂಗೆ ನಮ್ಮನ್ನು ನ್ಯಾಯ ಕೊಡಿಸಿ ಅಷ್ಟೇ ಅಂತ ಹೇಳ್ತೀವಿ ಸರ್ ನಾವು.
ಸರ್ ನಮಸ್ಕಾರ, ನನ್ನ ಹೆಸರು ರುದ್ರ ಪುನೀತ್ ಅಂತ. ಈ ರೀತಿ ಸರ್ಕಾರಿ ಹುದ್ದೆಗಳಿಗೆ ಅತಿ ಹೆಚ್ಚು ಪ್ರಯತ್ನ ಪಡೋದು ಗ್ರಾಮೀಣ ಮಟ್ಟದ ಹುಡುಗರು ಮತ್ತು ಮಧ್ಯಮ ವರ್ಗದವರು ಮತ್ತು ಬಡ ಹುಡುಗರು ಅಂತಲೇ ಹೇಳ್ಬೋದು. ಯಾಕಂದರೆ ಶ್ರೀಮಂತರೆಲ್ಲ IT company ಅದು ಇದು ಅಂದ್ಕೊಂಡು ಹೋಗ್ಬಿಟ್ರೆ ಈ ನಮ್ಮ ಬಡ ಮಕ್ಕಳು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಇದು ಹೆಚ್ಚು ಡಿಪೆಂಡ್ ಆಗೋದೇ ಸರ್ಕಾರಿ ನೌಕರಿ ಮೇಲೆ. ಹಾಗಾಗಿ ಇದನ್ನು ಈ ಕ್ವಶನ್ ಪೇಪರ್ ನೋಡಿದಾಗ ನನಗನ್ಸಿದ್ದು ಒಂದು ರೀತಿ ಬಡವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋ ರೀತಿಯಲ್ಲಿ ಈ ಕ್ವಶನ್ ಪೇಪರ್ ಇತ್ತು. ಸುಮಾರು 70-75 ಪೇಜು ಕ್ವಶನ್ ಪೇಪರ್ ಅಂತ ಹೇಳಿದ್ರೆ ಪ್ರತಿ ಬಾರಿ 35ರಿಂದ 40 ಪೇಜ್ ಇದ್ದರೆ, ಅಂದರೆ ಅಟ್ಲೀಸ್ಟ್ ಅದನ್ನು ಒಂದು ಬಾರಿ ಓದ್ಕೊಂಡು ಅದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಕನ್ನಡದಲ್ಲಿ ಓದಿ ಇಂಗ್ಲೀಷಲ್ಲೂ ಕೂಡ ಒಂದ್ಸಲ ಅಬ್ಸರ್ವ್ ಮಾಡ್ತಾರೆ. ಕೆಲವು ಇಂಗ್ಲೀಷ್ ಬುಕ್ಕನ್ನು ರೆಫರ್ ಮಾಡಿರ್ತಾರಲ್ವ, ಆ ಕಾರಣಕ್ಕೆ ಸ್ವಲ್ಪ ಇಂಗ್ಲೀಷನ್ನು ಕೂಡ ರೆಫರ್ ಮಾಡ್ತಾರೆ. ಸೊ ಇಂಗ್ಲೀಷಲ್ಲಿ ಒಂಥರ ಕನ್ನಡದಲ್ಲಿ ಒಂಥರ ಇದ್ದಾಗ ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ. ವಿದ್ಯಾರ್ಥಿಗಳು ಬಂದು ಒಂದು 4 ವರ್ಷ 5 ವರ್ಷ ನಿರಂತರವಾಗಿ ಪ್ರಿಪೇರ್ ಆಗ್ತಿರುವಂಥ ವಿದ್ಯಾರ್ಥಿಗಳನ್ನು ಕೂಡ ನಾನು ನೋಡಿದ್ದೀನಿ. ಒಂದೇ ಒಂದು ನೋಟಿಫಿಕೇಶನ್ಗೆ 5-5 ವರ್ಷ ಪ್ರಿಪೇರ್ ಆಗಿದ್ದಾರೆ. ಅಂದರೆ ಅವರು ಡಿಗ್ರಿ ಮುಗಿಸ್ಕೊಂಡು ಒಂದಷ್ಟು ಕೆಲಸ ಮಾಡಿಕೊಂಡು ದುಡ್ಡು ಜೋಡಿಸ್ಕೊಂಡು ಬಂದು ಓದೋಕ್ಕೆ ಶುರು ಮಾಡಿದ್ರೆ ಒಂದು 4-5 ವರ್ಷ ಅವ್ರಿಗೆ ಇರೋದೇ ಒಂದು 25ನೇ ವರ್ಷಕ್ಕೆ ಹಳ್ಳಿಯಿಂದ ಬಂದಿರುವಂಥವ್ರು ಡಿಗ್ರಿ ಮುಗಿಸ್ಕೊಂಡು ಒಂದಷ್ಟು ದುಡ್ಡು ಮಾಡ್ಕೊಂಡು ಬಂದು ಓದ್ಲಿಕ್ಕೆ ಶುರು ಮಾಡೋರು ಒಂದು 25 ವರ್ಷಕ್ಕೆ ಶುರು ಮಾಡಿದ್ರೆ 3-4 ವರ್ಷದಲ್ಲಿ ಒಂದು ನೋಟಿಫಿಕೇಶನ್ ಸಿಕ್ಕಿದೆ ಅವರಿಗೆ. ಅಂದರೆ ಆ ಒಂದು ನೋಟಿಫಿಕೇಶನ್ ಕೂಡ ಹಗರಣ ಆಗಿ ಅದು ಎಕ್ಸಾಮ್ ಕ್ಯಾನ್ಸಲ್ ಆದರೆ ಆ ಹುಡುಗರ ಭವಿಷ್ಯ ಏನಾಗಬೇಕು? ಈ ಸಿಸ್ಟಮು ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಆಟ ಆಡೋದನ್ನು ನಿಲ್ಲಿಸಬೇಕು ಅಂತ ಹೇಳಿದ್ರೆ ನಾವು ಜನರಿಂದ ಆಯ್ಕೆ ಆಗಿರುವಂಥ ರಾಜಕಾರಣಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಆಟ ಆಡಬಾರ್ದು ಅನ್ನೋದು ಅವ್ರ ಮನಸ್ಸಲ್ಲಿದ್ದಾಗ ಅವ್ರ ಸಿಸ್ಟಮ್ನ ಹೇಗೆ ಕಂಟ್ರೋಲ್ ಮಾಡ್ಬೋದು ಅನ್ನೋದು ಅವ್ರಿಗೆ ಗೊತ್ತಾಗ್ತದೆ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಮತ್ತು ಈ ದೇಶದ ಪ್ರಧಾನಮಂತ್ರಿ ಇವರು ಈ ಎಕ್ಸಾಮ್ಗಳೇನು ಕಂಡಕ್ಟ್ ಆಗ್ತದೆ UPSC ಇಂದ ಹಿಡಿದು KPSCವರೆಗೂ ಇದು ಒಂದು ಕಟ್ಟುನಿಟ್ಟಿನಲ್ಲಿ ಆಗಬೇಕು. ಮತ್ತು ಆಯಾ ಈಗ ನೋಡಿ KAS syllabus ಏನಿದೆ ಆ ಸಿಲೆಬಸ್ ಪ್ರಕಾರ KAS syllabus ಮೀರಿ UPSC ಸಿಲೆಬಸ್ಸನ್ನು ಮೀರುವಂತಹ ಕ್ವಶನ್ಗಳು ಕೊಟ್ಟಾಗ ಹುಡುಗರು ಏನಾಗಬೇಕು? ಅವ್ರು ಆ ಕ್ವಶನ್ ಪೇಪರ್ ನೋಡಿನೇ ದಿಗ್ಭ್ರಾಂತರಾಗ್ತಾರೆ. ಸೊ ಹಾಗಾಗಿ ಈ ಎಸ್ಪೆಷಲಿ ಈ KPSC exam ಮೊನ್ನೆ ನಡೆದಂಥ ಮಂಗಳವಾರ ನಡೆದಂಥ ಎಕ್ಸಾಮು ಕಂಪಲ್ಸರಿ ಇದನ್ನು ರೀ ಎಕ್ಸಾಮ್ ನಡೆಸಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಇದು ತುಂಬ ವಿದ್ಯಾರ್ಥಿಗಳು ಆಶಾಭಾವನೆಯನ್ನು ಕಳ್ಕೊಳ್ತಾರೆ. ಆಮೇಲೆ ಈ ಕಾಂಪಿಟೇಟಿವ್ ಎಕ್ಸಾಮ್ ನಮ್ಮಂಥವ್ರಿಗಲ್ಲ ಅಂತೇಳಿ ಎಷ್ಟೋ ಜನ ಆ ಕಂಪ್ಲೀಟ್ ಆಸ್ಪಿರೇಷನ್ನ ಬಿಟ್ಬಿಡ್ತಾರೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ ಸರ್.
ಕೇಳಿದ್ರಲ್ಲ ವೀಕ್ಷಕರೇ, ಈ ಒಂದು KAS ಆಸ್ಪಿರೆಂಟ್ಗಳು ಅಥವಾ ಆಕಾಂಕ್ಷಿಗಳು ತಮ್ಮ ತಮ್ಮ ನೋವುಗಳನ್ನು ಅಥವಾ ತಮಗಾದಂತಹ ಅನುಭವಗಳನ್ನು ಹೇಳ್ಕೊಂಡ್ರು. ಇದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನೋಡಬೇಕಾಗಿದೆ. ಇವತ್ತು ಈ KPSC ಅಂತ ಏನಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ, ಈ ಪರೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥರ ಒಂದು ಕೇವಲ ಬೇಜವಾಬ್ದಾರಿ ಮಾತ್ರ ಅಲ್ಲ, ಇವರು ಕರ್ನಾಟಕದ ಕನ್ನಡ ಮೀಡಿಯಮಲ್ಲಿ ಓದುವಂತಹ ಬಡ ವಿದ್ಯಾರ್ಥಿಗಳ ವಿರುದ್ಧ ಒಂದು ಷಡ್ಯಂತ್ರ ಪಿತೂರಿನ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನ ಇಲ್ಲಿ ನಮಗೆ ವ್ಯಕ್ತ ಆಗ್ತಾ ಇದೆ. ಯಾಕೆ ಅಂತ ಹೇಳಿದರೆ, ಇದನ್ನು ಯಾವುದೋ ಟೆಕ್ನಿಕಲ್ ಆಗಿ ಟ್ರಾನ್ಸ್ಲೇಷನಲ್ಲಿ ಆಗಿರೋ ಮಿಸ್ಟೇಕ್ ಅಂತ ನಾವು ಖಂಡಿತವಾಗಿ ಹೇಳಲಿಕ್ಕೆ ಬರೋದಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂತಹ ಒಂದು ಷಡ್ಯಂತ್ರ. ಈ ರೀತಿಯಾಗಿ ಒಂದು 30-40 ಪ್ರಶ್ನೆಗಳನ್ನು ಒಂದು ಇಡೀ ಕ್ವಶನ್ ಪೇಪರಲ್ಲಿ ಹೀಗೆ ಮಾಡಿದಾಗ ಏನು 1.5 ಲಕ್ಷದಷ್ಟು ಅಥವಾ 1,30,000ದಷ್ಟು ಜನ ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ಬರೆದಿದ್ದಾರೆ. ಇದರಲ್ಲಿ 1 ಲಕ್ಷ, ಹತ್ತತ್ರ 1 ಲಕ್ಷ ಜನ ಅವರು ಈ ಕಾಂಪಿಟೇಷನಿಂದನೇ ಹೊರಗುಳಿತಾರೆ. ಅಷ್ಟು ಪ್ರಶ್ನೆಗಳನ್ನು ಅವರಿಗೆ ಅಟೆಂಡ್ ಮಾಡೋಕ್ಕಾಗಿರೋದಿಲ್ಲ. ಹಾಗಾಗಿ ಇನ್ನೊಂದು 30,000, ಒಂದು 20,000, ಅದರಲ್ಲೂ ಕೂಡ ಮತ್ತೆ ಯಾರು ಇಂಗ್ಲೀಷ್ ಮೇಲೆ ಹೋಲ್ಡ್ ಇರುತ್ತೆ, ಯಾರು ತುಂಬ ಎಕ್ಸ್ಟ್ರಾಡಿನರಿ ಅವರ ಕುಟುಂಬದೋ ಅಥವಾ ಕುಟುಂಬದ ಹಿನ್ನೆಲೆ ಕಾರಣಕ್ಕೋ, ಅವರ ಶ್ರೀಮಂತಿಕೆ ಕಾರಣಕ್ಕೋ, ಅಥವಾ ಅವರಿಗೆ ಸಿಕ್ಕಂತಹ ಎಜುಕೇಷನ್ ಕಾರಣಕ್ಕೋ, ಇದೆಲ್ಲ ಕಾರಣದಿಂದ ಎಕ್ಸ್ಟ್ರಾಡಿನರಿ ಇರ್ತಕ್ಕಂಥವ್ರು ಮಾತ್ರ ಒಳ್ಳೆ ಮಾರ್ಕ್ಸನ್ನು ಇಲ್ಲಿ ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ. ಉಳ್ದಂಗೆ ಕನ್ನಡ ಮೀಡಿಯಮಿಂದ ಬಂದಿರೋರಿಗೆ ಇದು ಸಾಧ್ಯ ಇಲ್ಲ. ಹಾಗಾಗಿ ನಾವು ಇವತ್ತು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಕೇಳ್ತಾ ಇರೋಂಥದ್ದು, ನಿಮಗೆ ಈ ರೀತಿ ಪರೀಕ್ಷೆಗಳನ್ನು ಮಾಡೋದಾದರೆ ದಯವಿಟ್ಟು ಇಡೀ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮವನ್ನು ಮುಚ್ಚಿಬಿಡಿ, ಬೇಕಾಗಿಲ್ಲ ಕನ್ನಡ ಮಾಧ್ಯಮ.
ಅದೇ ರೀತಿಯಲ್ಲಿ ಇನ್ನು ಮೇಲೆ ಪ್ರತಿ ವರ್ಷ KPSC ಪರೀಕ್ಷೆ ನಡೆಸುವಾಗ ಯಾವುದೇ ಕಾರಣಕ್ಕೂ ಕನ್ನಡ ಪೇಪರ್ಗಳ ಅಗತ್ಯ ಇಲ್ಲ. ಎಲ್ಲರೂ ಇಂಗ್ಲೀಷ್ ನೀವು ಹೇಳ್ತಾ ಇದ್ದೀರಲ್ವಾ, ಇಂಗ್ಲೀಷ್ನ ಓದ್ಕೋಬೇಕು ಅಂತೇಳಿ ಇಂಗ್ಲೀಷ್ನೇ ಓದ್ಕೊಂಡು ಇಂಗ್ಲೀಷ್ ಪೇಪರನ್ನೇ ರೆಫರ್ ಮಾಡಲಿ ಅಂಥೇಳಿ ಅದನ್ನೇ ಮಾಡಿಸಿ. ದಯವಿಟ್ಟು ಕನ್ನಡದಲ್ಲಿ ಪರೀಕ್ಷೆಗಳನ್ನು ಮಾಡುವ ಕೆಲಸವನ್ನೇ ನೀವು ಮಾಡಬೇಕಾಗಿಲ್ಲ. ನಿಮಗೆ ಮಾನ ಮರ್ಯಾದೆ ಇದ್ದರೆ, ಕನ್ನಡದ ಬಗ್ಗೆ ಕನಿಷ್ಠ ಕನ್ನಡ ನಾಡು ನುಡಿ ಭಾಷೆ ಬಗ್ಗೆ ಏನಾದರೂ ಒಂದು ಕನಿಷ್ಠ ನಿಮಗೆ ಕಾಳಜಿ ಅನ್ನೋದಿದ್ದರೆ ಈ ಕೂಡಲೇ ನೀವು ಮರುಪರೀಕ್ಷೆ ಮಾಡಬೇಕು. ಮತ್ತು ಸರ್ಕಾರ, ಮುಖ್ಯಮಂತ್ರಿಗಳು ಕೂಡಲೇ, ಈಗಾಗಲೇ ಆಕಾಂಕ್ಷಿಗಳು ತುಂಬ ಆತಂಕದಿಂದ ಹೇಳಿರೋ ರೀತಿಯಲ್ಲಿ ತುಂಬ ನೋವಿನಿಂದ ಹೇಳಿದ್ದಾರೆ. ನಾವು ಇವತ್ತು ಆಗ್ರಹ ಪಡಿಸ್ತಾ ಇದ್ದೇವೆ, ಈ ಯಾರು ಇದಕ್ಕೆ ಕಾರಣರಾಗಿದ್ದಾರೆ, ಯಾರು ಇಂತಹ ಒಂದು ಅಪಸವ್ಯವನ್ನು ಮಾಡಿದ್ದಾರೆ ಅಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು, ಅವರನ್ನು ಕೂಡಲೇ ಸೇವೆಯಿಂದ ಅಮಾನತುಗೊಳಿಸಬೇಕು. ಆವಾಗ ಕನಿಷ್ಠ ಮುಂದಿನ ಪರೀಕ್ಷೆಗಳು ಸರಿ ಹೋಗ್ಬೋದು. ಧನ್ಯವಾದಗಳು.